ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಏನಪ್ಪ ಈ ವಿಡಿಯೋ ಅಂದರೆ, ನನಗೆ ಆ್ಯಕ್ಚುಲಿ ವಿಡಿಯೋ ಮಾಡೋ ಮನಸ್ಸಿಲ್ಲ, ಬಟ್ ವಿಡಿಯೋ ಮಾಡಲೇಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ಒಂದು ಬ್ಯಾಡ್ ಇನ್ಸಿಡೆಂಟ್ ನಡೀತು ನಮ್ಮ ಶಾಪಲ್ಲಿ, ಈಗ ಒಂದು ಕಾಲು ಗಂಟೆಗಿಂತ ಮುಂಚೆ ನಡೆದಿದ್ದು. ಸೊ ಅದರಿಂದ ನನಗಾದಂಗೆ ಬೇರೆ ಯಾರಿಗೂ ಆಗಬಾರ್ದಲ್ವ. ನಂತರ ಎಷ್ಟೋ ಹೆಣ್ಮಕ್ಳು ಅಂಗಡೀಲಿ ಒಬ್ಬೊಬ್ಬರೇ ಇರ್ತೀರ, ಜನಗಳು ಬಂದು ಯಾವ ರೀತಿ ಯಾಮಾರಿಸಿ ಐಟಮ್ ತೊಗೊಂಡು ಹೋಗ್ತಾರೆ ನಮ್ಗೆ ಗೊತ್ತಾಗಲ್ಲ. ಸೊ ಇದರಿಂದ ಒಂದು 4 ಜನಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಒಬ್ಬರು ಲೇಡಿ ಬಂದರು ಈಗ ಸಂಜೆನಲ್ಲಿ, ಬಂದುಬಿಟ್ಟು ಸಡನ್ನಾಗಿ ನನಗೆ ಕುರ್ತಿಗಳು ಬೇಕು, ಹಾಗೆ ಡೈಲಿ ಯೂಸ್ಗೆ ಸ್ಯಾರಿಗಳು ಬೇಕು ತೋರಿಸಿ ಅಂತಂದರು. ಕುರ್ತಿಗಳು ಇವತ್ತು ಬೆಳಗ್ಗೆ ಕಾಂಬೋ ಸೆಟ್ ಹಾಕಿದ್ನಲ್ಲ 1000ಗೆ 4, ಅದರಲ್ಲಿ ಕುರ್ತಿಗಳು ತೊಗೊಂಡು XXXL ಸೈಜಲ್ಲಿ ಸ್ಯಾರಿ ಬೇಕು, ನಾನು ಯೂನಿವರ್ಸಿಟಿಲಿ ಕೆಲಸ ಮಾಡೋದು, ನನಗೆ ಸ್ಯಾರಿ ಬೇಕು ಡೈಲಿ ಯೂಸ್ಗೆ ಕಾಟನ್ ಸ್ಯಾರಿಗಳು ಅಂತೇಳಿ ಲೆನಿನ್ ಕಾಟನಲ್ಲಿ 3 ಸೀರೆ ತೊಗೊಂಡ್ರು. ಅದೆಲ್ಲ ಆದಮೇಲೆ ಮೇಡಮ್ ಬ್ಯಾಗ್ ಹಾಕಿ ಅಂತ ಹೇಳಿದ್ರು. ಸರಿ ಅಂತೇಳಿ ಬ್ಯಾಗ್ ಹಾಕಿ ಇಟ್ಬಿಟ್ಟು ನಾನು ಬಿಲ್ ಬರೆಯೋದಕ್ಕೆ ಅಂತ ಬಂದೆ. ನೋಡಿ ಇಲ್ಲಿ ಬಿಲ್ ಕೂಡ ಬರೀತಾ ಇದ್ದೆ, ಬಿಲ್ ಬರೀತಾ ಇದ್ದೆ. ಅವ್ರ ಹೆಸರು ಪಲ್ಲವಿ ಅಂತ ಹೇಳಿದ್ರು. ಅರ್ಧಂಬರ್ಧ ಬರ್ದಿದ್ದೀನಿ ಬಿಲ್ಲು, ಪೂರ್ತಿ ಬರೆಯೋಕ್ಕಾಗಲೇ ಇಲ್ಲ, ಅಷ್ಟರಲ್ಲಿ ನಡೆದೇ ಹೋಯ್ತು ಇದೆಲ್ಲ. ಅದಕ್ಕೆ ಎತ್ಕೊಂಡು ಹೋಗ್ಬಿಟ್ರು. ನಾನು ಬಿಲ್ ಬರೀತಾ ಇದ್ದೆ, ಬಿಲ್ಲೇನು ಬೇಡ ಅವಶ್ಯಕತೆ ಇಲ್ಲ ಅಂದರು. ಇರಲಿ ಮ್ಯಾಮ್, ನಮ್ಮ ರೆಫರೆನ್ಸಿಗೆ ಬೇಕು ಅಂದಾಗ ಸ್ಕ್ಯಾನರ್ ಕೊಡಿ ಅಂದರು, ತೋರಿಸ್ದೆ. ಸ್ಕ್ಯಾನರಲ್ಲೂ ಕೂಡ ನೋಡಿಬಿಟ್ಟು ಆಶಾ ಅಂತ ಬರ್ತಿದ್ದೆ, ಬ್ಯಾಂಕಿಂಗ್ ನೇಮ್ ಅಂದರು. ಹೌದು ಮೇಡಮ್ ಅದೇನೆ ಅಂತ ಹೇಳಿದೆ. 2650 ಆಗಿತ್ತು, ಡಿಸ್ಕೌಂಟ್ ಮಾಡಿ 2600 ಹಾಕ್ತೀನಿ ಅಂತ ಹೇಳಿದ್ರು. ಸರಿ ಹಾಕಿ ಅಂತ ಹೇಳಿದೆ. ಆಗಿದೆ ಅಂತ ಹಿಂಗೆ ತೋರಿಸ್ಬಿಟ್ಟು ಬ್ಯಾಗ್ ಎತ್ಕೊಂಡು ಇಳಿದ್ರು, ಕೆಳಗಡೆ ಇಳಿದ್ಬಿಟ್ಟು ಹೋಗ್ತಾಯಿದ್ರು. ನನಗೆ ಅದು ನೋಟಿಫಿಕೇಷನ್ ಸೌಂಡು ಬರಲಿಲ್ಲ, ಸ್ಪೀಕರ್ದು ಮೊಬೈಲ್ಗೂ ಬರಲಿಲ್ಲ. ಅದಕ್ಕೆ ನಾನು ಮೇಡಮ್ ಒಂದು ನಿಮಿಷ ಮೇಡಮ್ ನಿಂತ್ಕೊಳ್ಳಿ ಅಂತಂದೆ. ಇಲ್ಲ ನಿಂತ್ಕೊಳ್ಳಿಲ್ಲ, ಅವ್ರು ಮುಂದೆ ಮೂವ್ ಆದರು. ಆಗ ಜೋರಾಗಿ ಕೂಗ್ತಿದ್ದೀನಿ, ಮೇಡಮ್ ಒಂದೇ ಒಂದು ನಿಮಿಷ ನಿಂತ್ಕೊಳ್ಳಿ, ಅಮೌಂಟ್ ಬಂದಿಲ್ಲ ಒಂದು ನಿಮಿಷ ಅಂತಂದರೆ ಓಡಿದ್ರು ಗೊತ್ತಾ. ಹಂಗೆ ನಮ್ಮ ಇಲ್ಲಿಂದ ಆ ಬೈಕ್ ನಿಲ್ಲಿಸಿದ್ರು, ಗಾಡಿ ನಿಲ್ಲಿಸಿದ್ರು, ಅಲ್ಲಿ ತನಕ ಓಡ್ಕೊಂಡು ಹೋಗಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಸ್ಪೀಡಾಗಿ ಹೋಗ್ಬಿಟ್ರು. ನಿಜವಾಗ್ಲೂ ನನಗೆ ಹೆಂಗಾಯ್ತಂದರೆ ತಲೆ ಮೇಲೆ ಕಲ್ಲು ಎತ್ತಾಕ್ತಾರೆ ಗೊತ್ತಾ, ಹಂಗೆ ಅನ್ನಿಸ್ಬಿಡ್ತು. 2650 ರೂಪಾಯಿ ಐಟಮು ನನ್ನ ಕಣ್ಣು ಮುಂದೆನೇ ಹೊತ್ಕೊಂಡೋದ್ರು ಅವರು. ಹೊಟ್ಟೆ ಉರಿತಿದೆ ನನಗೆ ಅವಾಗಿಂದ. ಯಾಕಂದರೆ ಕಷ್ಟಪಟ್ಟು ಮಾಡ್ತಿದ್ದೀವಿ ಕೆಲಸನ, ಏನಕ್ಕೆ ಮಾಡ್ತಿದ್ದೀವಿ ನಾವು? ನಮ್ಮಂಥವ್ರ ಹತ್ರ ಈ ಥರ ಕಿತ್ಕೊತಾರಲ್ಲ ಅವರು. ನೋಡೋದಕ್ಕೆ ಒಳ್ಳೆ ಅಫಿಷಿಯಲ್ ಥರ ಕಾಣ್ತಾಯಿದ್ರು, ನಾನು ಯೂನಿವರ್ಸಿಟಿ ಕೆಲಸ ಮಾಡೋದು ಅಂದರು. ಸೊ ಈ ಥರ ಯಾರಿಗೂ ಆಗಬಾರ್ದು. ಜನಗಳು ಏನೇ ಯಾಮಾರ್ಸ್ ಮಾತಾಡಿದ್ರು, ಎಷ್ಟೇ ನೈಸಾಗಿ ಮಾತಾಡಿದ್ರು, ಅಮೌಂಟ್ ಕ್ಲಿಯರ್ ಆದಮೇಲೆ ಅವ್ರ ಐಟಮ್ನ ಕೊಡಿ ನೀವು ಅವ್ರಿಗೆ. ಆ ಅಮೌಂಟ್ ಇಸ್ಕೊಳ್ಳೋಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಅವ್ರ ಐಟಮ್ನ ಅವ್ರಿಗೆ ಕೊಡಬೇಡಿ. ನಿಜವಾಗ್ಲೂ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ನಮ್ಮಂಥವ್ರ ಹತ್ರನೇ ಕಿತ್ಕೋತಾರಲ್ಲ. ಅವರಂತೂ ಖಂಡಿತ ಮೋಸ ಮಾಡೋಕ್ಕೆ ಬಂದಿದ್ದಿದ್ದು. ಯಾಕಂದರೆ ಮರ್ತೋಗೋರಾಗಿದ್ದಿದ್ರೆ ನಾನು ಕರೆದ ತಕ್ಷಣ ತಿರುಗಿ ನೋಡ್ಬಿಟ್ಟು ಬರ್ತಿದ್ರು. ಅಷ್ಟು ಸಲ ಕೂಗ್ಕೊಂಡ್ರು ನಮ್ಮ ಎದುರುಗಡೆ ಅಂಗಡಿಗೆಲ್ಲ ಕೇಳಿಸಿದೆ, ಅಷ್ಟು ಕೂಗ್ಕೊಂಡ್ರು ಅವರು ವಾಪಸ್ ಗಾಡಿನ ಓಡ್ಕೊಂಡು ಹೋಗಿ ಹತ್ತಿ ಸ್ಟಾರ್ಟ್ ಮಾಡ್ಕೊಂಡು ಹೋದ್ರು ಅಂದರೆ ನಿಜವಾಗ್ಲೂ ನಾನು ಎಷ್ಟು ಹೊಟ್ಟೆ ಉರಿತಿದೆಯೋ ಅದು ತಗ್ಲೇ ತಗ್ಲುತ್ತೆ ಅವರಿಗೆ. ಆ ಹೊಟ್ಟೆ ಉರಿ ಅನ್ನೋದು ಇದೆಯಲ್ಲ ನಮ್ಮದು, ಕಷ್ಟಪಟ್ಟು ದುಡಿತಿದ್ದೀವಿ ನಾವೇನು ಮೋಸ ಮಾಡ್ತಿಲ್ಲ, ಅನ್ಯಾಯ ಮಾಡ್ತಿಲ್ಲ. ನನ್ನ ಹೊಟ್ಟೆ ಉರಿ ಏನಿದೆ ಅವಾಗಿಂದ ಅಷ್ಟು ಬೇಜಾರಲ್ಲಿದ್ದೀನಿ, ತಟ್ಟೆ ತಟ್ಟುತ್ತೆ. ದಯವಿಟ್ಟು ಯಾರು ಯಾಮಾರಕ್ಕೆ ಹೋಗಬೇಡಿ, ಇಂಥವ್ರಿಂದ ಹುಷಾರಾಗಿರಿ. ತುಂಬ ಇರ್ತಾರೆ, ನೋಡೋಕೆ ಅಫಿಷಿಯಲ್ ಥರ ಬರ್ತಾರೆ, ಯಾಮಾರಿಸ್ಬಿಟ್ಟು ಐಟಮ್ ತೊಗೊಂಡು ಹೊರ್ಟೋಗ್ತಾರೆ. ದಯವಿಟ್ಟು ಹುಷಾರಾಗಿರಿ ಎಲ್ಲರೂ.